ಸೆಪ್ಟೆಂಬರ್ 7ನೇ ತಾರೀಕು ನಡೀತಾ ಇರುವಂಥ ಗಣೇಶ ಹಬ್ಬದ ದಿವಸ ಈ ಒಂದು ಸಣ್ಣ ಕೆಲಸ ಮಾಡಿ ಜೀವನದಲ್ಲಿ ಅತಿ ದೊಡ್ಡ ಬದಲಾವಣೆ ಕಾಣ್ತೀರಾ. ನಿಮ್ಮ ಎಲ್ಲ ಕಷ್ಟಗಳು, ಹಣಕಾಸು, ವ್ಯಾಪಾರ, ಉದ್ಯೋಗ, ಕೋರ್ಟ್ ಕಚೇರಿ ವ್ಯಾಜ್ಯ ಆಗಿರ್ಬೋದು, ಅಂಗಡಿ ಮನೆ ತಗೋಬೇಕು, ಸೈಟ್ ತಗೋಬೇಕು, ಏನೇ ಇರಲಿ ಅವೆಲ್ಲದಕ್ಕೂ ಕೂಡ ಒಂದು ನಿಮಗೆ ಸರಳ ಉಪಾಯ ಅಂತಲೇ ಹೇಳ್ಬೋದು. ಏನು ಕೆಲಸ ಮಾಡಬೇಕು ಹೇಳ್ತೀನಿ. ಅದಕ್ಕೂ ಮುಂಚೆ ಈ ಒಂದು ಪೂಜಾ ಶುಭ ಮುಹೂರ್ತವನ್ನು ತಿಳ್ಕೊಂಬಿಡೋಣ. ಸೆಪ್ಟೆಂಬರ್ 7ನೇ ತಾರೀಕು ಶನಿವಾರ ಬೆಳಗ್ಗೆ 11:03ರಿಂದ ಮಧ್ಯಾಹ್ನ 1:34ರ ತನಕ ನಿಮಗೆ ಚತುರ್ಥಿ ತಿಥಿ ಇರುವಂಥದ್ದು. 2 ಗಂಟೆ 31 ನಿಮಿಷಗಳ ಕಾಲ ಇದೆ. ಈ ಒಂದು ಸಮಯಕ್ಕೆ ನೀವು ಗಣೇಶನನ್ನು ತರ್ಬೋದು. ಕೆಲವೊಬ್ಬರು ಶುಕ್ರವಾರನೇ ಗೌರಿಯನ್ನು ಕೂರಿಸಿರೋದ್ರಿಂದ ಅವರು ಸಂಜೆ 6 ಗಂಟೆ ನಂತರ ಗಣೇಶನನ್ನು ಕೂಡ ಮನೆಗೆ ತರ್ಬೋದಾಗಿರುತ್ತೆ. ಏನು ಕೆಲಸ? ಮನೆಯ ಮುಖ್ಯ ದ್ವಾರಕ್ಕೆ ನೀವು ಈ ಒಂದು ಕೆಲಸವನ್ನು ಮಾಡಬೇಕು. ಎಲ್ಲ ಶುಭ ಕಾರ್ಯದಲ್ಲೂ ಕೂಡ ನಾವು ಮಾವಿನ ಎಲೆ ತೋರಣವನ್ನು ಕಟ್ಟುತ್ತೀವಿ, ಅದು ಶುಭ. ಅದರ ಜೊತೆಗೆ ಆ ಮಾವಿನ ಎಲೆಯ ಮೇಲೆ ಅರಿಶಿಣದ ಬೊಟ್ಟನ್ನು ಹಚ್ಚಿ ಕಟ್ಟಬೇಕು ನೀವು. ಇದನ್ನೇ ನಾನು ಹೇಳಿದ್ದು. ಸೊ ಅರಿಶಿಣ ಮತ್ತು ನೀರನ್ನು ಹಾಕಿ ಕಲಿಸ್ಬಿಟ್ಟು ಪೇಸ್ಟನ್ನು ಮಾಡಿ ಆ ಎಲೆಗಳ ಮೇಲೆ ತಿಲಕವಾಗಿ ಇಡಬೇಕಾಗುತ್ತೆ. ಆ ಒಂದು ಎಲೆಗಳು ದುಷ್ಟಶಕ್ತಿಗಳಿಂದ ಕೂಡ ಏನು ವಿಜಯವನ್ನು ಸಾಧಿಸುತ್ತೆ ಮತ್ತು ಆಮ್ಲಜನಕವನ್ನು ಹೆಚ್ಚಿಗೆ ಮಾಡುತ್ತೆ. ವೈಜ್ಞಾನಿಕವಾಗಿ ಹೇಳೋದಾದರೆ ಮಾವಿನ ಎಲೆ ಅನ್ನುವಂಥದ್ದು ಲಕ್ಷ್ಮೀ ಸಂಕೇತ ಕೂಡ ಹೌದು. ಸೊ ಈ ಒಂದು ಎಲೆಗೆ ಅರಿಶಿಣದ ಬೊಟ್ಟನ್ನು ಹಚ್ಚಿ ಮನೆಯ ಬಾಗಿಲಿಗೆ ತೋರಣ ಕಟ್ಟಿ. ಎರಡನೇದಾಗಿ ಬನ್ನಿ ವೃಕ್ಷಗಳು, ಆ ಬನ್ನಿ ಮರ ಅಂತ ಏನು ಹೇಳ್ತೀವಿ, ಅದರ ಎಲೆಗಳನ್ನು ಗಣೇಶನಿಗೆ ಅರ್ಪಿಸಿ ಆ ದಿನ ನಿಮ್ಮ ಕಷ್ಟಗಳನ್ನು ಕೇಳ್ಕೊಳ್ಳಿ. ಸೊ ಈ ರೀತಿಯಾಗಿ ದಯವಿಟ್ಟು ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್.